ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಓಂ. ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರುಳಿಯ ದಿನಾಂಕ 12/9/2025. ಶಿವಬಾಬಾರವರ ವಾಣಿ. Revise course 17/10/2021. ಓಂ ನಮಃ ಶಿವಾಯ. ಈಗ ದೊಡ್ಡ ಬಾಗಿಲು ತೆರೆಯಲಿರುವುದು, ಸಿದ್ಧರಾಗಿರಿ. ಮಕ್ಕಳ ದುಃಖದ ಶೂಲಿಯನ್ನು ಮುಳ್ಳನ್ನು ಪರಿವರ್ತಿಸಿದವರು, ಈ ಅಂತಿಮ ಜನ್ಮದ ಮೌಲ್ಯವನ್ನು ತಿಳಿಸಿ ಮಕ್ಕಳಿಗೆ ಧೈರ್ಯವನ್ನು ಹೆಚ್ಚಿಸಿದವರು, ಈಗ ವಿನಾಶಕ್ಕೂ ಮುನ್ನ ಬುದ್ಧಿಯೋಗವನ್ನು ಒಬ್ಬ ಬಾಬನಲ್ಲಿ ಮಾತ್ರ ಕೇಂದ್ರೀಕರಿಸಿ ಜಿ ಬಾಬಾ ಪಾಠವನ್ನು ಪಕ್ಕಾ ಮಾಡಿಸುವ ಕಲ್ಯಾಣಕಾರಿ ಶಿವಬಾಬಾ ಹೇಳಿದರು. ಒಳ್ಳೆಯದು. ಇವತ್ತು ಬಾಪ್ದಾದ ಈ ಸೃಷ್ಟಿಯ ಮಹಾನ್ ಸೌಭಾಗ್ಯಶಾಲಿ ಮಕ್ಕಳನ್ನು ಭೇಟಿ ಮಾಡಲು ಬಂದಿದ್ದಾರೆ. ಇಂತಹ ಮಕ್ಕಳು ಯಾರು ಗೊತ್ತಾ? ತಮ್ಮ ಸ್ಮರಣೆಯ ಶಕ್ತಿಯಿಂದ ಭಗವಂತನನ್ನೇ ಭೂಮಿಯ ಮೇಲೆ ಇಳಿಸುವಂತಹ ಮಹಾನ್ ಸೌಭಾಗ್ಯಶಾಲಿಗಳು. ಈ ಸಂಸಾರದಲ್ಲಿ ಛಾಯೆಯ ಹೊರಗೆ ಎಷ್ಟು ದುಃಖ ಇದೆ, ಆದರೆ ಬಾಬನ ಮಡಿಲು ಈ ರೀತಿ ಇದೆ ಗೊತ್ತಾ? ಅಲ್ಲಿ ಎಷ್ಟು ದೊಡ್ಡ ದುಃಖವಿದ್ದರೂ ಸಹ ಅದನ್ನು ಸಣ್ಣ ಮುಳ್ಳನ್ನಾಗಿ ಪರಿವರ್ತಿಸುತ್ತದೆ. ನೀವು ಮಕ್ಕಳು ಈಗಿನ ವರ್ತಮಾನ ಕಾಲವನ್ನು ನೋಡುತ್ತಿದ್ದೀರಿ, ಆದರೆ ಬಾಬಾ ಆದಿ ಮಧ್ಯ ಅಂತ್ಯವನ್ನು ನೋಡುತ್ತಿದ್ದಾರೆ. ಬಾಬಾ ಸೃಷ್ಟಿ ಹುಟ್ಟುವುದನ್ನು ನೋಡಿದ್ದಾರೆ, ಅಂದರೆ ಆದಿಯನ್ನು ನೋಡಿದ್ದಾರೆ, ವಿನಾಶವಾಗುವುದನ್ನು ನೋಡಿದ್ದಾರೆ. ಪ್ರತಿಯೊಬ್ಬ ಮಗುವಿನ ಆದಿ ಮಧ್ಯ ಅಂತ್ಯವನ್ನು ಅರಿತಿದ್ದಾರೆ. ಆದ ಕಾರಣ ಬಾಬಾ ಪದೇ ಪದೇ ಹೇಳುತ್ತಾರೆ, ಮಕ್ಕಳೇ ನೀವು ಭಾಗ್ಯಶಾಲಿಗಳು. ಏಕೆ ಗೊತ್ತಾ? ಏಕೆಂದರೆ ಬಾಬಾ ಸಂಪೂರ್ಣ ವಿಶ್ವವನ್ನು ನೋಡುತ್ತಾರೆ. ಸಂಪೂರ್ಣ ವಿಶ್ವ ಬಾಬನ ಹುಡುಕಾಡುತ್ತಾ ಅಲ್ಲಿ ಇಲ್ಲಿ ಪೆಟ್ಟುಗಳನ್ನು ತಿನ್ನುತ್ತಿದೆ. ಆದರೆ ನೀವು ಮಕ್ಕಳು ಬಾಬಾನ ಎದುರಿಗೆ ಕುಳಿತು ಬಾಬನಿಂದ ಪಾಲನೆ ಪಡೆಯುತ್ತಿದ್ದೀರಿ. ಬಾಬಾ ಏನು ಹೇಳುತ್ತಾರೆ? ಒಂದು ಜನ್ಮವಲ್ಲ, ಅನೇಕ ಜನ್ಮಗಳನ್ನಾದರೂ ಬಾಬನಿಗೆ ಸಮರ್ಪಿಸಿದರೂ ಸಹ ಕಡಿಮೆಯೇ. ಏಕೆಂದರೆ ಈ ಸಂಗಮ ಯುಗದಲ್ಲಿ ಈ ಜೀವನದ ಮೌಲ್ಯವನ್ನು ಬಾಬಾ ಮಾತ್ರ ಬಲ್ಲರು. ಹಾಗೆ ನೋಡಿದರೆ ಮಗುವಿನ ವಿಶೇಷತೆ ಹಾಗೂ ದುರ್ಗುಣಗಳನ್ನು ಎಲ್ಲಕ್ಕಿಂತ ಹೆಚ್ಚು ಯಾರಿಗೆ ಗೊತ್ತು? ನನ್ನ ಮಕ್ಕಳು ಈ ರೀತಿ ಇದ್ದಾರೆ ಎಂದು ಬಾಬನಿಗೆ ಗೊತ್ತಿರುತ್ತದೆ. ಹಾಗಾಗಿ ನಿಮ್ಮ ಭಾಗ್ಯವನ್ನು ಯಾರು ತಿಳಿದುಕೊಳ್ಳಬಲ್ಲರು? ಬಾಬಾ ಮಾತ್ರ. ಬಾಬಾ ತನ್ನ ಮುಂದೆ ಆದಿ ದೇವ ದೇವತೆಯನ್ನು ನೋಡುತ್ತಿದ್ದಾರೆ.
ಆದಿ ಅಂದರೆ ಸೃಷ್ಟಿಯ ಆದಿಯಲ್ಲಿ ಬರುವ ದೇವದೇವಿಯರು. ನೀವು ಎಷ್ಟು ಭಾಗ್ಯಶಾಲಿಗಳು! ವಿಚಾರಸಾಗರ ಮಂಥನ ಮಾಡಿರಿ, ಶಾಂತವಾಗಿ ಕುಳಿತು ಯೋಚಿಸಿರಿ. ಏಕೆಂದರೆ ಬರುವ ಸಮಯದಲ್ಲಿ ಯೋಚಿಸುವುದಕ್ಕೂ ಅವಕಾಶ ಇರುವುದಿಲ್ಲ. ಈಗ ಮಾತ್ರ ಯೋಚಿಸಲು ಸಾಧ್ಯವಿದೆ, ವಿಚಾರಸಾಗರ ಮಂಥನ ಮಾಡಲು ಸಾಧ್ಯವಿದೆ. ಆದರೆ ಬರುವಂತಹ ಸಮಯದಲ್ಲಿ ಇದಕ್ಕೂ ಅವಕಾಶ ಇರುವುದಿಲ್ಲ. ಹಾಗಾದರೆ ನಿಮ್ಮ ಬುದ್ಧಿಯೋಗ ಎಲ್ಲಿ ಅಂಟಿಕೊಂಡಿದೆ ಎಂದು ಪರೀಕ್ಷಿಸಿರಿ. ಯಾವಾಗಲಾದರೂ ಬಾಬಾ ಹೇಳಬಹುದು, ಮಕ್ಕಳೇ ಬನ್ನಿರಿ, ಮತ್ತು ಮಕ್ಕಳು ಹೇಳಬೇಕು, ಜಿ ಬಾಬಾ, ಆಗಲಿ ಬಾಬಾ ಬರುತ್ತೇವೆ. ಜಿ ಬಾಬಾ ಎನ್ನುವ ಅಭ್ಯಾಸವಿದೆಯೇ? ಇಲ್ಲದಿದ್ದರೆ ಈಗಿನಿಂದಲೇ ಅಭ್ಯಾಸ ಮಾಡಿರಿ. ವಿನಾಶಕಾಲದಲ್ಲಿ ಬಾಬನ ಮಡಿಲಿನಲ್ಲಿ ಹಾಜಿ ಪಾಠವನ್ನು ಪಕ್ಕಾ ಮಾಡಿಕೊಂಡ ಮಕ್ಕಳು ಮಾತ್ರ ಕುಳಿತುಕೊಳ್ಳಬಲ್ಲರು. ಧೈರ್ಯವನ್ನು ತೋರಿಸಿರಿ. ನನ್ನ ಬಾಬಾ ಕರೆದಿದ್ದಾರೆ ಎಂದರೆ ಜಿ ಬಾಬಾ ಎಂದು ಹೇಳಿರಿ. ಈ ಸಂಸಾರದಲ್ಲಿ ಬಾಬನ ಮಕ್ಕಳಾದವರಿಗೆ ಬಾಬನನ್ನೇ ಕರೆಯುತ್ತಾರೆ. ಇಲ್ಲಿಯೂ ಬಾಬಾ ಹೇಳುತ್ತಾರೆ, ಮಕ್ಕಳೇ ಬನ್ನಿರಿ. ಮೇಲಿನ ಜಗತ್ತಿನಲ್ಲಿಯೂ ಹೇಳುತ್ತಾರೆ, ಮಕ್ಕಳೇ ಬನ್ನಿರಿ. ಎರಡೂ ಸ್ಥಳಗಳು ಬಾಬನದೇ. ಆದರೆ ವ್ಯತ್ಯಾಸ ಏನು ಗೊತ್ತಾ? ಒಂದರಲ್ಲಿ ಬಾಬನ ಮಡಿಲಿಗೆ ಹಾರುತ್ತಾ ಹೋಗುವುದು, ಇನ್ನೊಂದು ಜಗತ್ತಿನಲ್ಲಿ ಅಲೆದಾಡುತ್ತಾ ಹೋಗುವುದು. ಆದ್ದರಿಂದ ನೀವು ಇಲ್ಲೇ ಇದ್ದರೂ ಎಲ್ಲಿಯೇ ಇದ್ದರೂ ಪ್ರತಿಯೊಬ್ಬ ಮಕ್ಕಳು ಮನಸ್ಸು ಬುದ್ಧಿಯನ್ನು ಪಕ್ಕಾ ಮಾಡಿಕೊಳ್ಳಿರಿ. ಒಳ್ಳೆಯದು. ಇಂದು ಎಲ್ಲ ಮಕ್ಕಳ ಹೃದಯದಲ್ಲಿ ನನ್ನ ಬಾಬಾ ಬಂದಿದ್ದಾರೆ ಎಂದು ಪ್ರೀತಿಯ ಅಲೆ ಹರಿದಾಡುತ್ತಿದೆ ಅಲ್ಲವೇ? ಬಾಬಾ ಹೇಳುತ್ತಾರೆ, ನನ್ನ ಮಕ್ಕಳು ಬಂದಿದ್ದಾರೆ. ಎಲ್ಲ ಮಕ್ಕಳು ಖುಷಿಯಾಗಿದ್ದೀರಾ? ಸರಿನಾ? ಸ್ಥಿತಿ ಖುಷಿ ಆಗಿದೆನಾ? ನೋಡಿ, ವಿದೇಶದ ಗೇಟಿನಿಂದ ಅಂತಿಮ ಸಮಯದಲ್ಲಿ ನೀವು ಮೊದಲು ಬಂದಿದ್ದೀರಿ. ಅಮೇರಿಕಾದ ನಾರಾಯಣದಾದ ಬಾಬಾರನ್ನು ಭೇಟಿಯಾಗುತ್ತಿರುವರು. ಈ ಪಾತ್ರದಲ್ಲಿ ನೀವು ಮೊದಲ ಸ್ಥಾನ ಪಡೆದಿದ್ದೀರಿ, ನಂಬರ್ 1 ಆಗಿದ್ದೀರಿ. ಎಷ್ಟು ಖುಷಿಯ ಮಾತು! ನಿಮ್ಮ ಹಿಂದೆ ಬರುವವರಿಗೂ ಈಗ ನಿಮಂತ್ರಣ ದೊರಕಿದೆ. ಈಗ ಯಾರೇ ಬಂದರೂ ಎಲ್ಲರೂ ನಿಮ್ಮ ಹಿಂದೆ ಬರುತ್ತಾರೆ. ಗೇಟ್ ಈಗಾಗಲೇ ತೆರೆಯಲಾಗಿದೆ, ಸರಿ ತಾನೆ? ಈಗ ಮುಂದೆ ತ್ರೇತಾಯುಗದ ಮಕ್ಕಳ ದೊಡ್ಡ ಬಾಗಿಲು ತೆರೆಯಲಿದೆ. ರೆಡಿ ಇದ್ದೀರಾ? ಪಕ್ಕಾ? ಏಕೆಂದರೆ ಬಾಬಾನ ವೇಗ ಅತ್ಯಂತ ತೀವ್ರವಾಗಿದೆ. ಮಕ್ಕಳ ವೇಗ ಹೇಗಿರಬೇಕು? ತೀವ್ರವಾಗಿರಬೇಕು. ರೆಡಿ ಇದ್ದೀರಾ?
ಈ ರೀತಿ ಹೇಳುವುದಿಲ್ಲ ತಾನೆ? ಬಾಬಾ ಗುಂಪನ್ನು ತಡೆದು ನಿಲ್ಲಿಸಿರಿ ಬಾಬಾ, ಸ್ವಲ್ಪ ಸಮಯ ಕೊಡಿರಿ, ಸ್ವಲ್ಪ ವಿಶ್ರಾಂತಿ ಮಾಡುತ್ತೇನೆ, ಈ ರೀತಿ ಹೇಳುವುದಿಲ್ಲ ತಾನೆ? ಆದ ಕಾರಣ ಬಟನ್ ಒತ್ತೋಣವೇ? ಪಕ್ಕ ಮಾತಿನಲ್ಲಿ ಹೇಳುತ್ತಿದ್ದೀರಾದರೂ ಹೃದಯದಲ್ಲಿ ಇನ್ನೂ ಸ್ವಲ್ಪ. ಒಳ್ಳೆಯದು. ಎಲ್ಲ ಮಕ್ಕಳು ಚೆನ್ನಾಗಿದ್ದೀರಾ? ಮುಂದೆ ಯಾರು ಕುಳಿತಿದ್ದಾರೆ? ಬಾಬಾ ಅಲ್ಲ, ದಾದಾ ಕೂಡ ಇದ್ದಾರೆ, ಇಬ್ಬರು ಜೊತೆಗೆ ಬಂದಿದ್ದಾರೆ. ಬಾಪ್ ದಾದಾ ಮಕ್ಕಳನ್ನು ನೋಡಿ ನೋಡಿ ಬಾಬನಿಗೆ ಬಹಳ ಖುಷಿ ಆಗುತ್ತದೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ ಬಾಬನನ್ನು ಕರೆಯುತ್ತೀರಲ್ಲವೇ? ಹಾಗಾದರೆ ಕೆಲವೊಮ್ಮೆ ಮಕ್ಕಳು ಕೂಡ ತಂದೆಯ ಹತ್ತಿರ ಬರಬೇಕು. ಎಲ್ಲಿ ಬರಬೇಕು ಗೊತ್ತಾ? ಮಕ್ಕಳ ಮನಸ್ಸಿನಲ್ಲಿ ಬಯಕೆಯಾದಾಗ ಬಾಬಾ ಬನ್ನಿರಿ ಎಂದು ಕರೆಯುತ್ತಾರೆ. ಆದರೆ ಯಾವಾಗ ಬಾಬಾ ಹೇಳುತ್ತಾರೆ ಮಕ್ಕಳೇ ಬನ್ನಿರಿ ಎಂದು, ಆಗ ಮಕ್ಕಳು ಬಹಳ ನೆಪಗಳನ್ನು ಕೊಡುತ್ತಾರೆ. ಬಾಬಾ ನಾನು ಈಗ ಈ ಸೇವೆಯಲ್ಲಿ ಇದ್ದೇನೆ, ಸ್ವಲ್ಪ ಸಮಯ ಕೊಡಿರಿ. ಹೇಗೆ ನೀವು ಮಕ್ಕಳು ಬಾಬನನ್ನು ಕರೆಯುವಂತೆ ಬಾಬಾ ಕೂಡ ಮಧ್ಯ ಮಧ್ಯ ಹೇಳುತ್ತಾರೆ, ಮಕ್ಕಳೇ ವತನಕ್ಕೆ ಬನ್ನಿರಿ, ಒಂದು ಸುತ್ತು ಹಾಕಿ ಹೋಗಿರಿ. ಆದರೆ ಮಕ್ಕಳು ಹೇಳುತ್ತಾರೆ, ಬಾಬಾ ನಿಮಗೆ ಅಭ್ಯಾಸ ಇದೆ, ನಮಗೆ ಇನ್ನೂ ಬಂದು ಹೋಗುವ ಅಭ್ಯಾಸ ಆಗಿಲ್ಲ, ನಾವು ಸಣ್ಣವರಾಗಿದ್ದೇವೆ ಎನ್ನುತ್ತಾರೆ. ಆಗ ಬಾಬಾ ಏನು ಹೇಳುತ್ತಾರೆ? ಹಾಗಾದರೆ ಅಭ್ಯಾಸ ಮಾಡಿರಿ, ಬರುವ ಅಂತಿಮ ಸಮಯದಲ್ಲಿ ಈ ಬಂದು ಹೋಗುವ ಅಭ್ಯಾಸ ಬಹಳ ಉಪಯೋಗವಾಗುತ್ತದೆ. ಅಂದರೆ ವತನಕ್ಕೆ ಹೋಗುವುದು ಮತ್ತು ಸಾಕಾರ ಜಗತ್ತಿಗೆ ಬರುವಂತಹ ಅಭ್ಯಾಸ ಬಹಳ ಉಪಯೋಗವಾಗುತ್ತದೆ. ಒಂದು ಕ್ಷಣದಲ್ಲಿ ದೇಹವನ್ನು ಬಿಟ್ಟು ಬಾಬನ ಮಡಿಲಿನಲ್ಲಿ ಕುಳಿತುಕೊಳ್ಳಬೇಕು, ಮತ್ತೆ ಒಂದು ಕ್ಷಣದಲ್ಲಿ ಈ ಸಾಕಾರ ಜಗತ್ತಿನ ಭ್ರುಕುಟಿಯ ಮಧ್ಯದಲ್ಲಿ ಕೂರಬೇಕು. ಹಾಗಾದರೆ ಮಾಡುತ್ತೀರಾ? ಎಲ್ಲರೂ ಮಾಡುತ್ತೀರಾ? ಯಾವುದೇ ಸ್ಥಳದಲ್ಲಿದ್ದರೂ ನೀವು ಇಲ್ಲಿ ಕುಳಿತಿರಬಹುದು ಅಥವಾ ಹೊರಗಡೆ ಇರಬಹುದು, ಎಲ್ಲರೂ ಮಾಡುತ್ತೀರಾ? ಪಕ್ಕಾ? ಹಾಗಾದರೆ ಬಾಬಾ ವತನದಲ್ಲಿ ಕಾಯುತ್ತೇನೆ, ಯಾರು ಯಾರು ಬರುತ್ತಾರೆ ಯಾರು ಯಾರು ಬರುತ್ತಿಲ್ಲ ಎಂದು ನೋಡುತ್ತೇನೆ. ಬಾಬಾ ಎಲ್ಲರ ಮುಖಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾರೆ. ಎಲ್ಲರೂ ಬಾಬಾನ ನೆನಪಿನಲ್ಲಿ ಇರುತ್ತಾರೆ, ಯಾರು ಯಾರು ಬರುತ್ತಾರೆ ಯಾರು ಯಾರು ಬರುತ್ತಿಲ್ಲ ಎಂದು.
ಸರಿತಾನೆ? ಇಂತಹ ಆದಿ ದೇವ ದೇವಿಯರಿಗೆ, ಇಂತಹ ಮಹಾನ್ ಸೌಭಾಗ್ಯಶಾಲಿ ಮಕ್ಕಳಿಗೆ, ಬಾಬನನ್ನು ಭೂಮಿಗೆ ಇಳಿಸಿದ ಮಕ್ಕಳಿಗೆ, ಇಂತಹ ಮಕ್ಕಳ ಮುಂದೆ ಬಾಬಾ ಕೂಡ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಳ್ಳುವಂತಹ ಮಕ್ಕಳಿಗೆ, ಇಂತಹ ಪ್ರೀತಿಯ ಮಕ್ಕಳಿಗೆ ಬಾಪ್ ದಾದಾರವರ ಹೃದಯಪೂರ್ವಕ ನೆನಪು ಪ್ರೀತಿಗಳು ಮತ್ತು ಪ್ರೀತಿ ತುಂಬಿದ ನಮಸ್ತೆ. ಬಾಬಾ ಹೇಳಿದ್ದರು, ಈ ವರ್ಷ ವಿದೇಶದ ಗೇಟ್ ತೆರೆಯುತ್ತದೆ ಎಂದು. ತೆರೆದಿದೆಯಲ್ಲವೇ? ಬಾಬಾ ಹೇಳುತ್ತಾರೆ, ಬಹಳ ಕಡಿಮೆ ಸಮಯ ಇದೆ, ಬಹಳ ದೊಡ್ಡ ಬಾಗಿಲು ತೆರೆಯಲಿದೆ. ಬಾಬಾ ತನ್ನ ಪ್ರತಿಜ್ಞೆಯಲ್ಲಿ ಪಕ್ಕಾ ಇದ್ದಾರೆ ಮತ್ತು ಅವರ ಕೆಲಸವು ಕ್ಷಣ ಮಾತ್ರದಲ್ಲಿ ಆಗುತ್ತದೆ. ಹೀಗಾಗಿ ಎಲ್ಲ ಮಕ್ಕಳು ಮನಸ್ಸು ಬುದ್ಧಿಯಲ್ಲಿ ಇದನ್ನು ಫಿಟ್ ಮಾಡಿಕೊಳ್ಳಿರಿ, ಸರಿತಾನೆ? ಯಾರೆಲ್ಲ ನೀವು ಲೌಕಿಕ ಕೆಲಸಗಳಲ್ಲಿ ಇದ್ದರೂ ಅದು ಹೆಚ್ಚು ಕಾಲ ಇರುವುದಿಲ್ಲ. ಕೆಲವರು ಹೇಳುತ್ತಾರೆ, ಬಾಬಾ ನನ್ನ ಉದ್ಯೋಗವಿದೆ, ಒಳ್ಳೆಯದು. ಆದರೆ ಬಾಬಾ ಹೇಳುತ್ತಾರೆ, ಸರಿ, ಉದ್ಯೋಗ ಇಲ್ಲೇ ಇದೆ, ಆದರೆ ನಾನು ಅಲ್ಲಿ ವಿದ್ಯುತ್ ತಂತಿಯನ್ನು ಕತ್ತರಿಸಿದರೆ ನಿಮ್ಮ ಯಾವ ಉದ್ಯೋಗ ನಡೆಯುತ್ತದೆ? ಅಂದರೆ ವತನದಿಂದ ಕನೆಕ್ಷನ್ ಕಟ್ ಮಾಡಿದರೆ ನಿಮ್ಮ ಯಾವ ಉದ್ಯೋಗ ನಡೆಯುತ್ತದೆ? ನೀವು ಉದ್ಯೋಗ ಮಾಡಬಲ್ಲಿರಾ? ಆಗ ಎಲ್ಲರೂ ಓಡುತ್ತೀರಿ. ಎಲ್ಲಿಗೆ ಹೋಗುತ್ತೀರಿ? ಬಾಬನ ಬಳಿಗೆ ಬರುತ್ತೀರಿ ಅಲ್ಲವೇ? ಆಗ ಕೇವಲ ನಿಮ್ಮ ಕೈಯ ಕಲೆಯಷ್ಟೇ ಉಳಿಯುತ್ತದೆ. ವಿಜ್ಞಾನದ ಉಪಕರಣಗಳು ಏನಿದೆ ಅದು ಒಂದು ಕ್ಷಣದಲ್ಲಿ ಅದರ ಮುಖ್ಯ ಶಕ್ತಿಯೇ ಸಮಾಪ್ತಿಯಾಗುತ್ತದೆ. ಆಗ ಯಾರು ಉದ್ಯೋಗ ಮಾಡುತ್ತಾರೆ? ಸರಿತಾನೆ? ಹಾಗಾಗಿ ಬಾಬಾ ಕೇಳುತ್ತಾರೆ, ಮಾಡೋಣವೇ? ಅಂದರೆ ವತನದಿಂದ ಕನೆಕ್ಷನ್ ಕಟ್ ಮಾಡೋಣವೇ? ನೋಡಿರಿ. ಅದಕ್ಕಾಗಿಯೇ ಬಾಬಾ ಹೇಳುತ್ತಾರೆ, ಸಿದ್ಧರಾಗಿದ್ದೀರಾ? ರೆಡಿ ಇದ್ದೀರಾ? ಪಕ್ಕಾ ರೆಡಿಯಾಗಿದ್ದೀರಾ? ಸಿದ್ಧರಾಗಿರಿ. ಏಕೆಂದರೆ ಬಾಬಾ ಒಂದು ಬಲವಾದ ಹೊಡೆತ ಸರಿಯಾಗಿಯೇ ಕೊಡುತ್ತಾರೆ. ಆಗ ಎಲ್ಲರಿಗೂ ಬಾಬನ ನೆನಪು ಬರುತ್ತದೆ, ಸರಿತಾನೆ? ಆದ್ದರಿಂದ ಈಗಿನಿಂದಲೇ ನಿಮ್ಮ ಬುದ್ಧಿಯೋಗವನ್ನು ತಂದೆಯ ಕಡೆ ಜೋಡಣೆ ಮಾಡಬೇಕು. ಕೈಯಿಂದ ಕೆಲಸ ಮಾಡುತ್ತಿದ್ದರೂ ಮನಸ್ಸು ಬುದ್ಧಿ ಬಾಬನ ಕಡೆ ಇರಲಿ. ಈ ಸಂಪೂರ್ಣ ವಿಶ್ವ ತನ್ನ ಮುಂದಿನ ಯೋಜನೆ ಮಾಡುತ್ತಿದೆ, ಆದರೆ ಬಾಬಾನ ಯೋಜನೆ ಸಂಪೂರ್ಣವಾಗಿ ಬೇರೆಯೇ ಇದೆ. ಮಕ್ಕಳ ಯೋಜನೆ ಮತ್ತು ಬಾಬನ ಯೋಜನೆಗೆ ಈ 5000 ವರ್ಷಗಳಲ್ಲಿ ಯಾವತ್ತೂ ಒಂದಾಗಲಾರದು, ಎಂದಿಗೂ ಒಂದೇ ಆಗುವುದಿಲ್ಲ. ಮಕ್ಕಳು ಎಷ್ಟೇ ಶ್ರೇಷ್ಠವಾಗಿ ಯೋಚಿಸಿದರು, ಎಷ್ಟೇ ಉತ್ತಮವಾಗಿ ಯೋಚಿಸಿದರು, ಬಾಬಾನ ಯೋಜನೆ ಮತ್ತು ಮಕ್ಕಳ ಯೋಜನೆಯ ನಡುವೆ ತುಂಬ ವ್ಯತ್ಯಾಸವಿದೆ. ಆದರೆ ಹೀಗೆ ಯೋಚಿಸಬೇಡಿರಿ, ಕೊನೆಯಲ್ಲಿ ಬಾಬಾನ ಯೋಜನೆ ಬದಲಾಗುತ್ತದೆ, ಹಾಗಾದರೆ ನಾವು ಯಾಕೆ ಮಾಡಬೇಕು? ಈ ರೀತಿ ಯೋಚಿಸಬೇಡಿರಿ. ಬುದ್ಧಿಯನ್ನು ಯೋಗ್ಯವಾಗಿ ಉಪಯೋಗಿಸಬೇಕು ಅಲ್ಲವೇ? ಯೋಜನೆ ಮಾಡಬೇಕು ಅಲ್ಲವೇ? ಅವಶ್ಯವಾಗಿ ಮಾಡಬೇಕು. ಅದರಲ್ಲಿ ಉತ್ತಮವಾದರೆ ಬಾಬಾ ಅದಕ್ಕೆ ಸಹಯೋಗದ ಕೈಯನ್ನು ಸೇರಿಸುತ್ತಾರೆ. ಆ ನಿಮ್ಮ ಯೋಜನೆಯಲ್ಲಿ ಯಾರಿಗಾದರೂ ಹಾನಿಯಾಗುವುದಾದರೆ ಬಾಬಾ ನಿಮ್ಮ ಯೋಜನೆಯನ್ನು ತೆಗೆದು ತನ್ನ ಯೋಜನೆ ಇಡುತ್ತಾರೆ. ಸರಿತಾನೆ? ಒಪ್ಪಿಗೆ ಇದೆನಾ? ಒಪ್ಪಿಗೆ ಇದ್ದರೂ ಅಥವಾ ಇಲ್ಲದಿದ್ದರೂ ಬಾಬಾ ತನ್ನದನ್ನೇ ಮಾಡುತ್ತಾರೆ. ಬಾಬನ ಯೋಜನೆ ಅದೇ ಶಾಶ್ವತವಾಗಿದೆ. ಸರಿತಾನೆ? ಈಗ ಹೋಗೋಣವಾ? ಮತ್ತೆ ಭೇಟಿಯಾಗೋಣ. ಮತ್ತೆ ಭೇಟಿಯಾಗೋಣ ಎಂದರೆ ಖಚಿತವಾಗಿ ಭೇಟಿಯಾಗೋಣ. ಎಲ್ಲಿಯವರೆಗೆ ಬಾಬಾ ಹೇಳುತ್ತಾರೆ ಮತ್ತೆ ಭೇಟಿಯಾಗೋಣ ಎಂದು ಪಕ್ಕಾ ಸಿಗುತ್ತಾರೆ. ಯಾವ ದಿನ ಮುಂದಿನ ಕಲ್ಪದಲ್ಲಿ ಭೇಟಿಯಾಗೋಣ ಎಂದು ಹೇಳುತ್ತಾರೆ ಅಂದು ಯೋಚಿಸಿರಿ. ಸಮಯ ಒಂದು ಹೆಜ್ಜೆಯ ದೂರದಲ್ಲಿದೆ. ಆದರೆ ಈಗ ಬಾಬಾ ಹೇಳುತ್ತಾರೆ ಮತ್ತೆ ಭೇಟಿಯಾಗೋಣ. ಸರಿತಾನೆ ಮಕ್ಕಳೇ? ಒಳ್ಳೆಯದು. ಇನ್ನೊಂದು ಮಹಾವಾಕ್ಯ ಶಿವಬಾಬಾರವರ ವಾಣಿ. ಮುರಳಿಯ ದಿನಾಂಕ 18/11/2021. ಈಗ ವಿಜ್ಞಾನದ ಸಾಧನ ಸಮಾಪ್ತಿಯಾಗಲಿದೆ. ಮಕ್ಕಳಿಗೆ ಅಚಾನಕ್ಕಾಗಿ ಬರುವ ಪರೀಕ್ಷೆಯಲ್ಲಿ ಪಾಸಾಗುವ ವಿಧಾನವನ್ನು ತಿಳಿಸುವವರು, ಅಂತಿಮ ಸಮಯದಲ್ಲಿ ದೃಷ್ಟಿಪಾತ್ರದ ರಹಸ್ಯವನ್ನು ವಿವರಿಸುವವರು, ಮನದ ಚಂಚಲತೆಯನ್ನು ಮುಕ್ತಗೊಳಿಸಿ ಬಾಬನ ಪ್ರೀತಿಯಲ್ಲಿ ಅಚಲರಾಗುವ ತರಬೇತಿಯನ್ನು ನೀಡುವ ಪರಮ ಶಿಕ್ಷಕ ಅಚಲಾಧೀಶ್ವರ ಶಿವಬಾಬಾ ಮಾತನಾಡುತ್ತಾರೆ. ಒಳ್ಳೆಯದು. ಇಂದು ಬಾಪ್ದಾದ ತನ್ನ ಪ್ರೀತಿ ಪಾತ್ರ ಮಕ್ಕಳನ್ನು ಭೇಟಿಯಾಗಲು ಬಂದಿದ್ದಾರೆ. ಭಲೆ ಕೆಲವೇ ಕ್ಷಣಗಳಿಗಾದರೂ ಬಂದಿದ್ದಾರೆ. ಆದರೆ ಇದನ್ನು ತೋರಿಸಲು ಬಂದಿದ್ದಾರೆ. ಏನೆಂದರೆ ವಿಜ್ಞಾನದ ಸಾಧನ ಈಗ ಕೊನೆಗೊಳ್ಳಲಿದೆ. ಇದೀಗಲೇ ನೋಡಿದಿರಿ, 2 ನಿಮಿಷಗಳಲ್ಲಿ ಮನಸ್ಸಿನ ಸಂಕಲ್ಪಗಳ ವೇಗ ಎಷ್ಟು ಹೆಚ್ಚಾಯಿತು. ಹೀಗಾದರೆ ಬರುವ ಕಾಲದಲ್ಲಿ ಏನಾಗಬಹುದು? ಎಲ್ಲವೂ ಅಕಸ್ಮಾತ್ ಆಗುತ್ತದೆ, ಆಗಲಿದೆ. ಹಾಗಾದರೆ ಆ ಸಮಯಕ್ಕೋಸ್ಕರ ಎಲ್ಲರೂ ಸಿದ್ಧರಾಗಿದ್ದೇವೆಯೇ?
ನೀವು ಸಿದ್ಧರಾಗಿದ್ದೀರಾ? ವಿಜ್ಞಾನದ ಸಾಧನಗಳು ನಾಶವಾಗುವವು, ಆದರೆ ಬಾಬನ ಮಕ್ಕಳ ಮನಸ್ಸಿನಲ್ಲಿ ಒಂದು ಸಂಕಲ್ಪವೂ ನಡೆಯಬಾರದು. ಇಂದು ಬಾಬಾ ಸ್ವತಃ ನೋಡಲು ಬಂದಿದ್ದರು ಮತ್ತು ಮಕ್ಕಳಿಗೂ ತೋರಿಸಲು ಬಂದಿದ್ದರು. 2 ನಿಮಿಷಗಳಲ್ಲಿ ಎಷ್ಟು ಚಂಚಲತೆ ಉಂಟಾಯಿತು ನೋಡಿರಿ. ಯೋಚಿಸಿದ್ದೀರಾ? ಬಾಬಾ ಪ್ರತಿಜ್ಞೆ ಮಾಡಿದ್ದಾರೆ, ಅಂತಿಮ ಸಮಯದಲ್ಲಿ ಎಲ್ಲರ ಮೇಲೂ ಬಾಬನ ದೃಷ್ಟಿ ಬೀಳುತ್ತದೆ. ಆ ದೃಷ್ಟಿ ಯಾಕೆ ಬೀಳುತ್ತದೆ? ಏಕೆಂದರೆ ಆಗ ವಿಜ್ಞಾನದ ಸಾಧನಗಳು ಇರುವುದಿಲ್ಲ. ಆದರೆ ಆ ಸಮಯದಲ್ಲಿ ಯಾರ ಬುದ್ಧಿ ಸ್ಥಿರವಾಗಿರುತ್ತದೆಯೋ ಅವರು ಪಾಸ್ ಅಲ್ಲ, ಫುಲ್ ಪಾಸ್ ಆಗುತ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಮಕ್ಕಳು ತಮ್ಮ ಪರಿಶೀಲನೆಯನ್ನು ಆಳವಾಗಿ ಮಾಡಿಕೊಳ್ಳಿರಿ. ನನ್ನ ಮನಸ್ಸಿನಲ್ಲಿ ಎಷ್ಟು ಸ್ಥಿರತೆ ಇದೆ? ನನಗೆ ಬಾಬಾನ ಮೇಲೆ ಎಷ್ಟು ಪ್ರೀತಿ ಇದೆ? ಬಾಬಾನ ಮೇಲೆ ಪ್ರೀತಿ ಇದ್ದಾಗ ಆಗ ವಿಜ್ಞಾನದ ಸಾಧನಗಳು ನಿಮ್ಮ ಜೊತೆಯನ್ನೇ ಬಿಟ್ಟು ಹೋಗುತ್ತವೆ. ಆದರೆ ಬಾಬಾ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಬಾಬಾ ಮತ್ತೆ ಬರುತ್ತಾರೆ. ಹೀಗಾಗಿ ಎಲ್ಲ ಮಕ್ಕಳು ತಮ್ಮನ್ನು ತಾವು ಬಲಿಷ್ಠರನ್ನಾಗಿ ಮಾಡಿಕೊಳ್ಳಿರಿ. ದೇಹ ಎಷ್ಟೇ ದುರ್ಬಲವಾಗಿದ್ದರೂ ಮನಸ್ಸಿನಲ್ಲಿ ಶಕ್ತಿ ಇರಬೇಕು ತಾನೆ. ಒಳ್ಳೆಯದು, ಸದಾ ಖುಷಿಯಾಗಿರಿ. ಬಾಬನ ಛತ್ರಛಾಯೆಯ ಕೆಳಗೆ ಇದ್ದರೆ ಬಾಬಾ ತನ್ನ ಮಕ್ಕಳು ದುಃಖಿಗಳು ಆಗುವುದಕ್ಕೆ ಬಿಡುವುದಿಲ್ಲ. ನಿಮಗೆ ನಿಮ್ಮ ಬ್ರಹ್ಮ ಬಾಬನ ಮೇಲೆ ಪ್ರೀತಿ ಇದೆನಾ? ಏಕೆಂದರೆ ಬಾಬಾ ಎಲ್ಲೆಲ್ಲೂ ಮಕ್ಕಳ ಹೃದಯದ ಮಾತು ಕೇಳುತ್ತಾರೆ. ಕೆಲವರು ಹೇಳುತ್ತಾರೆ, ನಮಗೆ ಬ್ರಹ್ಮ ಬಾಬನ ಜೊತೆಗೆ ಯಾವ ಸಂಪರ್ಕವಿಲ್ಲ, ಶಿವಬಾಬನೊಂದಿಗೆ ಮಾತ್ರ ಸಂಪರ್ಕ ಇದೆ ಎಂದು. ಆಗ ಬಾಬಾ ಏನು ಹೇಳುತ್ತಾರೆ ಗೊತ್ತಾ? ಆಸ್ತಿ ಯಾರಿಂದ ಸಿಗುತ್ತದೆ? ಬ್ರಹ್ಮ ತಂದೆಯ ಮುಖಾಂತರವೇ ಅಲ್ಲವೇ? ಯಾರಿಗಾದರೂ ಬ್ರಹ್ಮ ಬಾಬನ ಮೇಲೆ ಗೌರವವಿಲ್ಲ ಅಂದರೆ ಅವರಿಗೆ ಶಿವಬಾಬನ ಮೇಲೂ ಗೌರವವು ಇರುವುದಿಲ್ಲ, ಸರಿತಾನೆ? ಹಾಗಾಗಿ ಸದಾ ಖುಷಿಯಾಗಿರಿ ಮತ್ತು ನಿಮ್ಮ ಬ್ರಹ್ಮಬಾಬನ ಜೊತೆಗೂ ಮಿಲನವನ್ನು ಆಚರಿಸಿರಿ. ಒಳ್ಳೆಯದು, ಮತ್ತೆ ಭೇಟಿಯಾಗೋಣ. ವರದಾನ ಅತಕ್ಭವ, ಸುಸ್ತಿಲ್ಲದವರು ಆಗಿರಿ. ನೀವು ಮಕ್ಕಳು ತಂದೆಯ ಸಮಾನ ಸುಸ್ತಿಲ್ಲದವರು ಮತ್ತು ನಿದ್ರಾಜೀತ್ ಆಗಿರಿ. ನಿದ್ರೆ ಏಕೆ ಬರುತ್ತದೆ ಗೊತ್ತಾ? ಯಾರಾದರೂ ಸುಸ್ತು ಆಗುತ್ತದೆ ಆಗ ನಿದ್ದೆ ಬರುತ್ತದೆ. ಒಂದು ದೇಹದ ಸುಸ್ತು. ಆದರೆ ಇಂದು ಬಹುತೇಕ ಮಕ್ಕಳು ಯಾವ ಮಾತಿನಲ್ಲಿ ಸುಸ್ತು ಆಗಿದ್ದಾರೆ ಗೊತ್ತಾ? ಇನ್ನು ಎಷ್ಟು ಕಾಲ ಪುರುಷಾರ್ಥ ಮಾಡೋಣ, ಎಲ್ಲಿಯ ತನಕ ಸಾಗೋಣ, ತುಂಬ ಕಷ್ಟವಾಗಿದೆ. ಇಂತಹ ಚಿಂತನೆಗಳು ಅಥವಾ ತಮ್ಮ ಹಳೆಯ ಸ್ವಭಾವ ಸಂಸ್ಕಾರಗಳಿಗಾಗಿ ಯೋಚನೆ ಮಾಡುವುದು. ಇದು ಹೀಗೇ ಆಗುತ್ತದೆ, ಇದು ನಡೆಯುತ್ತಲೇ ಇರುತ್ತದೆ. ಈ ರೀತಿಯ ಅನೇಕ ಸಂಕಲ್ಪಗಳು ಮನಸ್ಸಿನ ಶಕ್ತಿಯನ್ನು ಕುಗ್ಗಿಸುತ್ತದೆ. ಈ ರೀತಿಯ ಆಲಸ್ಯ ಅಥವಾ ಮನದ ಮಾತು ಇದು ಸುಸ್ತು ಆಗಿದೆ. ಇದರಿಂದ ಮುಕ್ತರಾಗಿರಿ, ತಂದೆಯ ಸಮಾನ ಅಥಕ್ಕಾಗಿರಿ. ಒಳ್ಳೆಯದು. ಓಂ ನಮಃ ಶಿವಾಯ.